Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, if you are really very interested, just for 300 ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ತುಂಬಾ ಹೊತ್ತು ಮಾತಾಡ್ಬೇಕು, ತುಂಬಾ ಕ್ವಶನ್ಸ್ ಗಳಿದೆ, ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ಎಲ್ಲಾ ಒಂದು ಪ್ರಶ್ನೆಗೂ ಕ್ಲಾರಿಟಿ ಆದಂತ ಒಂದು ಗೈಡೆನ್ಸ್ ಬೇಕು, ಮತ್ತೆ ಅದ್ರ ಜೊತೆಗೆ ರೀಡಿಂಗ್ ಬೇಕು ಅಂತ ಅಂದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನೀವು ಪೇ ಮಾಡ್ರಿ, ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ, ಯಾವುದೇ ರೀತಿ ಡಿಲೇ ರೀಡಿಂಗ್ಸ್ ಆಗೋದಿಲ್ಲ ಅಂತ ಹೇಳ್ತೀನಿ. ಸೊ ಈ ಒಂದು 300 ರುಪೀಸ್ ಆಫರ್ ಎಲ್ಲಿವರೆಗೂ ಇರುತ್ತೆ ಅಂದ್ರೆ ಜೂನ್ ಎಂಡ್ ವರೆಗೂ ಇರುತ್ತೆ ಅಂತ ಹೇಳ್ಬೋದು. ಸೊ ಮುಂದಿನ ತಿಂಗಳು ಎಂಡ್ ವರೆಗೂ ಈ ಒಂದು 300 ರುಪೀಸ್ ಪ್ಯಾಕೇಜಸ್ ಇರುತ್ತೆ. ಸೊ ಈ ಒಂದು 300 ರುಪೀಸ್ ಪ್ಯಾಕೇಜಸ್ ಅಲ್ಲಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ನಿಮಗೆ ಇಷ್ಟ ಬಂದಂತ ಒಂದು ಟೈಮ್ಗೆ ಫಿಕ್ಸ್ ಮಾಡ್ಕೊಂಡು ಕೂಡ ನೀವು ನಮ್ಮ ಹತ್ರ ರೀಡಿಂಗ್ಸ್ ನ ಕೇಳ್ಕೋಬಹುದು ಅಂತ ಹೇಳ್ತೀನಿ. ಸೊ ಇವತ್ತು ನೀವು ಪೇ ಮಾಡ್ರೆ ಇವತ್ತೇ ನಿಮ್ಗೆ ಸಿಗುತ್ತೆ ಜಸ್ಟ್ ಫಾರ್ 300 ರುಪೀಸ್ಗೆ ಅನ್ಲಿಮಿಟೆಡ್ ಕ್ವಶನ್ಸ್ ಅಂತ ಹೇಳ್ತೀನಿ. ಸೊ ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಜೂನ್ ಎಂಡ್ ವರೆಗೂ ಈ ಒಂದು 300 ರುಪೀಸ್ ಆಫರ್ ಇರುತ್ತೆ ಅಂತ ಹೇಳ್ತೀನಿ. ಸೊ ಬೇಗ ಬೇಗ ಹೋಗಿ ಬುಕ್ ಮಾಡ್ಕೊಂಡು ನಿಮ್ಮ ಒಂದು ಪರ್ಸನಲ್ ರೀಡಿಂಗ್ ನ ನೀವು ಬುಕ್ ಮಾಡ್ಕೊಂಡು ಕೇಳ್ಕೋಬಹುದು ಅಂತ ಹೇಳ್ತಾ, ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ. ನಿಮ್ಮ ಮನ್ಸಿನಲ್ಲಿ ಇರುವಂತ ವ್ಯಕ್ತಿ, ಆ ಒಂದು ವ್ಯಕ್ತಿ ಯಾರ್ ಬೇಕಾದ್ರೂ ಆಗಿರ್ಲಿ, ಲವರ್, ಹಸ್ಬೆಂಡ್, ವೈಫ್, ಯಾರ್ ಬೇಕಾದ್ರೂ ಆಗಿರ್ಲಿ, ಆ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಇದ್ದಾರೆ. ಆ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್, ತುಂಬಾನೇ ಸ್ಪೆಷಲ್. ಅವ್ರಿಲ್ದೆ ನೀವ್ ಇರಕ್ಕಾಗಲ್ಲ. ಆ ಒಂದು ಎನರ್ಜಿ ನಿಮಗೆ ಆ ಒಂದು ವ್ಯಕ್ತಿನ ನೆನ್ಸ್ಕೊಂಡಾಗ ಬರ್ತಾ ಇದೆ ಅಂದ್ರೆ ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಅವ್ರಿಗೆ ನಿಮ್ಮ ಮೇಲೆ ಯಾವ ಅಭಿಪ್ರಾಯಗಳಿದೆ, ಸೊ ಎಲ್ಲವೂ ಕೂಡ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಮನ್ಸಿನಲ್ಲಿ ಯಾರಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಮತ್ತೆ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ರೀತಿಯ ಅಭಿಪ್ರಾಯಗಳಿದಾವೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card Hierophant ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, bottom of the card Hierophant ಇದೆ. Okay, and Four of Pentacles, Eight of Wands, okay, and Ace of Swords, and we have Three of Cups. Okay, ಓಕೆ ಗೈಸ್, ಸೊ ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ this person is really missing you so much ಅಂತ ಕಾಣಿಸ್ತಾ ಇದೆ. ಸೊ ಯಾಕೆ ಅಂತ ಅಂದ್ರೆ ಏಸ್ ಆಫ್ ಸೋರ್ಡ್ಸ್ ಇದೆ, ಹೈರೋಫೆಂಟ್ ಇದೆ, ತ್ರೀ ಆಫ್ ಕಪ್ಸ್ ಇದೆ, ಏಟ್ ಆಫ್ ವ್ಯಾಂಡ್ಸ್ ಇದೆ. ಎಲ್ಲಾ ಕಾರ್ಡ್ಸ್ ಪ್ರಕಾರ I am strongly getting that energy. This person is missing you so badly, so much ಅಂತ ಕಾಣಿಸ್ತಾ ಇದೆ. ಅಂದ್ರೆ ನೀವು ತುಂಬಾ ತಿಂಗಳುಗಳಾಗಿರ್ಬೋದು, ತುಂಬಾ ವಾರಗಳಾಗಿರ್ಬೋದು, ಒಬ್ರಿಗೊಬ್ರು ಭೇಟಿ ಮಾಡಿ, ಮೀಟ್ ಮಾಡಿ, ಟೈಮ್ ಸ್ಪೆಂಡ್ ಮಾಡಿ ಅಂತ ಅಂದ್ರೆ this person is missing you. So ನನ್ನ ವ್ಯಕ್ತಿ ನನ್ನ ಜೊತೆಗೆ, ನಾನು ನನ್ನ ವ್ಯಕ್ತಿ ಜೊತೆಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗ್ತಾ ಇಲ್ಲ, ನಾನು ಅವ್ರಿಗೆ ಟೈಮ್ ಕೊಡ್ತಾ ಇಲ್ಲ, ಅಟೆನ್ಷನ್ ಕೊಡ್ತಾ ಇಲ್ಲ. ಸೊ ನನ್ನ ವ್ಯಕ್ತಿಗೆ ನಾನ್ ಟೈಮ್ ಅಟೆನ್ಷನ್ ಕೊಡ್ತಾ ಇಲ್ಲ ಅನ್ನೋ ಮಾತ್ರಕ್ಕೆ ಒಂದು ವ್ಯಕ್ತಿ ಅವರ ಲೈಫಲ್ಲಿ ಡೆಫಿನೆಟ್ಲಿ ಅವರು ಅಪ್ಸೆಟ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿದ್ದಾರೆ. ಅಂಡ್ ಆ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ ದಟ್ ನಾನು ಇವ್ರಿಗೆ ಟೈಮ್ ಕೊಡೋದು ಕಡಿಮೆ ಮಾಡ್ತಾ ಇದ್ದೀನಿ, ಇವ್ರ ಜೊತೆಗೆ ಮಾತಾಡೋದು ಕಡಿಮೆ ಮಾಡ್ತಾ ಇದ್ದೀನಿ. ಇದೆಲ್ಲಾನು ನೋಡಿ, ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಎಷ್ಟು ಮಟ್ಟಿಗೆ ಅವ್ರಿಗೆ ಬೇಜಾರಾಗ್ತಾ ಇದೆ, ಹರ್ಟ್ ಆಗ್ತಾ ಇದೆ. ನನ್ನ ವ್ಯಕ್ತಿಗೆ ನಾನು ಯಾವಾಗ್ಲೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು, ಬಟ್ ನನ್ನ ಕಡೆಯಿಂದ ಇವ್ರಿಗೆ ತುಂಬಾನೇ ಡಿಸಪಾಯಿಂಟ್ಮೆಂಟ್ ಆಗ್ತಾ ಇದೆ. ಸೊ ನನ್ನಿಂದ ಅವ್ರಿಗೆ ತುಂಬಾನೇ ಹರ್ಟ್ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ. ಸೊ ಮನ್ಸಿಗೆ ಅವ್ರಿಗೆ ತುಂಬಾನೇ ನೋವು ಆಗ್ತಿದೆ, ಇದೆಲ್ಲಾನು ಅವ್ರಿಗೆ ಫೀಲ್ ಆಗುತ್ತೆ. And this person is definitely thinking about you. So ಎಷ್ಟು ಮಟ್ಟಿಗೆ ಅವ್ರು ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ ಅಂತ ಅಂದ್ರೆ, ಸೊ ನೀವು ತುಂಬಾನೇ ಹಾರ್ಡ್ ವರ್ಕಿಂಗ್ ಮಾಡ್ತೀರಾ, ತುಂಬಾನೇ ಕಷ್ಟಪಟ್ಟು ಎಲ್ಲಾನು ಕೂಡ ನೀವೇ ನಿಭಾಯಿಸ್ತಾ ಇದ್ರ, ನಿಮ್ಮ ಮನೆಯ ರೆಸ್ಪಾನ್ಸಿಬಿಲಿಟೀಸ್ ನೀವೇ ತಗೊಂಡಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವೇ ಮಾಡ್ತಾ ಇದ್ರೆ. ಇದೆಲ್ಲಾನು ನೋಡಿದಾಗ this person feel ನನ್ನ ವ್ಯಕ್ತಿ ತುಂಬಾನೇ ಹಾರ್ಡ್ ವರ್ಕಿಂಗ್ ಇದ್ದಾರೆ, ತುಂಬಾ ಕಷ್ಟಪಟ್ಟು ದುಡಿತಾ ಇದ್ದಾರೆ, ಅವರ ಇಡೀ ಒಂದು ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ನ ಇವರು ತಗೊಂಡು ಇವರು ಅದನ್ನೆಲ್ಲಾನು ಕೂಡ ಚೆನ್ನಾಗಿ ನಿಭಾಯಿಸ್ತಿದ್ದಾರೆ. And in the same time this person feel ಈ ಒಂದು ಕನೆಕ್ಷನ್ ಅಲ್ಲಿ ನನಗೆ ಒಂದು ರೈಟ್ ಪರ್ಸನ್ ನನ್ನ ಜೀವನದಲ್ಲಿ ನಾನು ಭೇಟಿ ಮಾಡಿದೀನಿ ಅಂತ ಅಂದ್ರೆ that is you ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಈ ಒಂದು ವ್ಯಕ್ತಿಗೆ ಒಂದು ಲೈಫ್ ಪಾರ್ಟ್ನರ್ ಅಂತ ಅಂದ್ರೆ ಯಾವ ತರ ಇರಬೇಕು, ಅದ್ರಲ್ಲಿ ನಿಮ್ಗೆ ಆ ತರ ಎಲ್ಲಾ ಕ್ವಾಲಿಟೀಸ್ ಅವರು ಯೋಚನೆ ಮಾಡೋದಕ್ಕಿಂತ, ಇಮ್ಯಾಜಿನ್ ಮಾಡೋದಕ್ಕಿಂತ ನಿಮ್ಮಲ್ಲಿ ತುಂಬಾ ವಿಚಾರಗಳಿದೆ, ನಾನು ಇನ್ನೂ ಅರ್ಥ ಮಾಡ್ಕೋಬೇಕಾಗಿರೋದು ಅನ್ನೋದು ಅವ್ರಿಗೆ ಫೀಲ್ ಆಗತ್ತೆ. ಸೊ ಅಂದ್ರೆ ಒಂದು ಲೈಫ್ ಪಾರ್ಟ್ನರ್ ಆಗ್ಬೇಕು ಅಂತ ಅಂದ್ರೆ ಏನೇನ್ ಕ್ವಾಲಿಟೀಸ್ ಇರ್ಬೇಕು ಅಂತ ಅವರು ಇಮ್ಯಾಜಿನ್ ಮಾಡಿದ್ರು, ಅದಕ್ಕಿಂತ ಹೆಚ್ಚಾಗಿ ಆ ಒಂದು ದೇವರು ಇವ್ರಿಗೆ ಹೆಚ್ಚಾಗಿ ಕೊಟ್ಟಿದ್ದಾರೆ. ಇದೆಲ್ಲಾನು ನೋಡಿದಾಗ this person is something feels okay, ಈ ಒಂದು ವ್ಯಕ್ತಿ ಜೊತೆಗೆ ನಾನಿದ್ರೆ ನನ್ನ ಲೈಫ್ ತುಂಬಾ ಚೆನ್ನಾಗಿರುತ್ತೆ, ಖುಷಿಯಾಗಿ ನೋಡ್ಕೋತಾರೆ, ಏನೇ ಕಷ್ಟ ಸುಖ ಬಂದ್ರು ಕೂಡ ಅದನ್ನ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡುವಂತ ಕೆಪಾಸಿಟಿ ಒಂದು ವ್ಯಕ್ತಿಗಿದೆ. ಅಂಡ್ ಈ ಒಂದು ವ್ಯಕ್ತಿ ಫೀಲ್ ಮಾಡ್ತಾರೆ ದಟ್ ನೀವು ತುಂಬಾನೇ ಮೆಚೂರ್ ಇದ್ದೀರಾ. ಸೊ ನೀವು ಏಜ್ ಅಲ್ಲಿ ಅವ್ರಿಗಿಂತ ಚಿಕ್ಕವರಿದ್ರು ಕೂಡ ನೀವು ಅವ್ರ ಲೈಫ್ ಅಲ್ಲಿ ಎಲ್ಲಾ ರೀತಿಯಿಂದನೂ ಚಿಕ್ಕ ಏಜ್ ಇಂದಾನೆ ಕಷ್ಟ ಸುಖ ಎಲ್ಲಾನು ಕೂಡ ನೀವು ನೋಡ್ಕೊಂಡ್ ಬಂದಿದ್ದೀರಾ. ಅಂಡ್ ಅವ್ರಿಗಿಂತ ಲೈಫ್ ಎಕ್ಸ್ಪೀರಿಯನ್ಸ್ ನಿಮಗ್ ಆಗಿರಬಹುದು. ಅಂಡ್ ಈ ಒಂದು ವ್ಯಕ್ತಿಗೆ ಫೀಲ್ ಆಗುತ್ತೆ ನನ್ಗಿಂತ ತುಂಬಾ ಮೆಚೂರ್ ಈ ಒಂದು ವ್ಯಕ್ತಿಗಿದೆ. ಸೊ ತುಂಬಾ ಮೆಚುರಿಟಿಯಿಂದ ಎಲ್ಲಾನು ಕೂಡ ನಿಭಾಯಿಸ್ತಾರೆ, ಯಾವ್ದು ಕೂಡ ಈ ಒಂದು ವ್ಯಕ್ತಿ ಅಡಾವುಡಿ ಮಾಡೋದಿಲ್ಲ. ಸೊ ಯಾವ್ದು ಕೂಡ ಈ ಒಂದು ವ್ಯಕ್ತಿ ಇನ್ಸಲ್ಟ್ ಮಾಡೋದಿಲ್ಲ ಬೇರೆಯವ್ರನ್ನ ನೋಡಿ ಅಥವಾ ಆಡ್ಕೊಳ್ಳೋದಿಲ್ಲ ಬೇರೆಯವ್ರನ್ನ ನೋಡಿ. ಸೊ ನನ್ನ ವ್ಯಕ್ತಿ ಮೆಚುರಿಟಿಯಿಂದ ತುಂಬಾ ಸ್ಟ್ರಾಂಗ್, ಇಂಡಿಪೆಂಡೆಂಟ್, ಅವ್ರ ಲೈಫಲ್ಲಿ ಎಲ್ಲಾ ರೆಸ್ಪಾನ್ಸಿಬಿಲಿಟೀಸ್ ಇವರೇ ತಗೊಂಡಿದ್ದಾರೆ. ಸೊ ಈ ಒಂದು ವ್ಯಕ್ತಿ ನನ್ನ ಲೈಫ್ ಅಲ್ಲಿ ಇರೋದು ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಇತ್ತೀಚೆಗೆ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ನೀವು ಲೈಫ್ ನ ಲೀಡ್ ಮಾಡ್ತಿರೋದನ್ನ ನೋಡಿ ಇವ್ರಿಗೆ ತುಂಬಾನೇ ಪ್ರೌಡ್ ಫೀಲ್ ಆಗತ್ತೆ. ಅಂದ್ರೆ ಅವ್ರು ಅನ್ಕೊಂಡಿರ್ಲಿಲ್ಲ, ಏನೋ ಒಂದು ಲೈಫ್ ಪಾರ್ಟ್ನರ್ ಅಂತ ಅಂದ್ರೆ ನನಗ್ ಮಾತ್ರ ಅವರು ಕಷ್ಟ ಸುಖಕ್ಕೆ ಆಗ್ತಾರೆ ಅಂತ ಅವ್ರೊಂದಿದ್ರು. ಬಟ್ ನೀವು ನಿಮ್ಮ ಲೈಫ್ ಅಲ್ಲಿ ನಿಮ್ಮ ಹತ್ರ ಯಾರಾದ್ರೂ ಕಷ್ಟ ಅಂತ ಹೇಳ್ಕೊಂಡ್ ಬರ್ತಿದಾರೆ ಅಂದ್ರೆ ನೀವ್ ಎಲ್ಲಾರ್ಗು ಹೆಲ್ಪ್ ಮಾಡ್ತೀರಾ, ಸಹಾಯಕ್ಕೆ ಮಾಡ್ತೀರಾ, ಸಹಾಯಕ್ಕೆ ಆಗ್ತೀರಾ. And in the same time ನಿಮ್ಮ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿಗೆ ಏನೇನ್ ಬೇಕೋ ಅವ್ರು ಕೇಳಕ್ಕಿಂತ ಮುಂಚೆನೆ ನೀವೇ ಎಲ್ಲಾನು ಕೂಡ ತಂದ ಹಾಕ್ತೀರಾ. ಇದೆಲ್ಲ ಅವರು ಗಮನಿಸ್ತಿದ್ದಾರೆ. ಇದನ್ನೆಲ್ಲ ನೋಡಿದಾಗ ಒಂದು ಪರ್ಫೆಕ್ಟ್ ಪಾರ್ಟ್ನರ್ ನನಗ್ ಸಿಕ್ಕಿದಾರ ಅನ್ನೋದು ಅವ್ರಿಗೆ ಫೀಲ್ ಆಗತ್ತೆ. ಅಂಡ್ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಿದ್ದಾರೆ. ಬಟ್ ಅವರು ಯಾರ ಹತ್ರನೂ ಶೇರ್ ಮಾಡಲ್ಲ. ನಾನು ನನ್ನ ವ್ಯಕ್ತಿ ಹತ್ರ ತುಂಬಾನೇ ನಾನು ಅವ್ರನ್ನ ಮಿಸ್ ಮಾಡ್ಕೋತೀನಿ, ಇವ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತೀನಿ ಅಂತ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ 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 ಮಿಸ್ ಮಾಡ್ಕೋತಾರೆ. ಯಾಕಂತಂದ್ರೆ ತುಂಬಾ ತಿಂಗಳುಗಳಾಗಿದೆ, ತುಂಬಾ ವಾರಗಳಾಗಿದೆ ಒಬ್ರಿಗೊಬ್ರು ಟೈಮ್ ಸ್ಪೆಂಡ್ ಮಾಡಿ ಒಬ್ರಿಗೊಬ್ರು ಮಾತಾಡ್ಕೊಂಡು ಅಂತ ಹೇಳ್ಬೋದು. ಬರೀ ಕಾಲ್ ಮೆಸೇಜಸ್ ಅಲ್ಲೇ ನೀವಿಬ್ರು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರ, ಬಟ್ ಮೀಟ್ ಅಂತೂ ನೀವು ಮಾಡಕ್ ಆಗ್ತಾ ಇಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ತುಂಬಾನೇ ಅವ್ರಿಗೆ ಹರ್ಟ್ ಆಗ್ತಾ ಇದೆ. ಸೊ ನನ್ನ ವ್ಯಕ್ತಿ ಡಿಸರ್ವ್ ಮಾಡ್ತಾರೆ ಇದನ್ನೆಲ್ಲಾನು ಕೂಡ, ಅವ್ರಿಗೆ ನನ್ನ ಕಡೆಯಿಂದ ಅಟೆನ್ಷನ್, ಕೇರ್, ಲವ್ ಎಲ್ಲಾನು ಕೂಡ ಸಿಗಬೇಕು. ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ನಾನು ಅಂತ ಬಂದಾಗ ಇವ್ರಿಗೆ ಯಾವ್ದೇ ರೀತಿಯಿಂದಲೂ ಅಯ್ಯೋ ಇವರ ನನಗೆ ಟೈಮೇ ಕೊಡಲ್ಲ ಅನ್ನೋ ರೀತಿನಲ್ಲಿ ನನ್ನ ವ್ಯಕ್ತಿಯ ಮುಂದೆ ಆಗಬಾರ್ದು. ಸೊ ಇವರು ಕೂಡ ನನಗೆ ಅಷ್ಟೇ ರೀತಿ ಸಪೋರ್ಟಿವ್ ಆಗಿದ್ದಾರೆ, ಬ್ಯಾಕ್ ಬೋನ್ ಆಗಿದ್ದಾರೆ. So this person is someone is my backbone ಅಂತ ಅವ್ರಿಗೆ ಫೀಲ್ ಆಗ್ಬೇಕು. ಇವ್ರನ್ನ ನೋಡಿದಾಗ ಡೆಫಿನೆಟ್ಲಿ ತುಂಬಾ ಸ್ಟ್ರಾಂಗ್, ಇಂಡಿಪೆಂಡೆಂಟ್ ಅಂತ ನಿಮ್ಮನ್ನ ನೋಡಿದಾಗ ಅವ್ರಿಗೆ ಫೀಲ್ ಆಗತ್ತೆ. ಅಂದ್ರೆ ನೀವು ತುಂಬಾ ಹಾರ್ಡ್ ವರ್ಕಿಂಗ್ ಇದ್ದೀರಾ, ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಕಷ್ಟಪಟ್ಟು ಎಲ್ಲಾರನ್ನು ಕೂಡ ನೋಡ್ಕೋತೀರಾ. And in the same time ನಿಮಗೆ ಫೈನಾನ್ಷಿಯಲಿ ಹೇಗೆ ಬ್ಯಾಲೆನ್ಸ್ ಮಾಡೋದು ಪ್ರತಿಯೊಂದನ್ನು ಕೂಡ ಗೊತ್ತಿದೆ. ಸೊ ಇದೆಲ್ಲ ನೋಡಿದಾಗ this person is definitely thinks ಒಂದೊಳ್ಳೆ ಲೈಫ್ ಪಾರ್ಟ್ನರ್, ಒಂದೊಳ್ಳೆ ಲೈಫ್ ಡಿಸಿಷನ್ ನಾನು ತಗೊಂಡಿದ್ದೀನಿ ಅಂತ ಅವ್ರಿಗೆ ತೃಪ್ತಿ ಇದೆ ನಿಮ್ಮ ವಿಚಾರದಲ್ಲಿ. ಅಂಡ್ ತುಂಬಾನೇ ಒಂದ್ ವ್ಯಕ್ತಿ ಮನ್ಸಾರೆ ಅವ್ರ ಲೈಫಲ್ಲಿ ಏನೆಲ್ಲ ನಡೀತಾ ಇದೆ ಯಾವುದೇ ರೀತಿ ಫಿಲ್ಟರ್ ಇಲ್ಲದೆ ನಿಮ್ಮ ಹತ್ರ ಹಂಚ್ಕೋಬೇಕು, ಶೇರ್ ಮಾಡ್ಕೋಬೇಕು, ಮಾತಾಡ್ಕೋಬೇಕು ಅಂತ ತುಂಬಾನೇ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಏಟ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ this person wants to talk with you, heart to heart conversation ಮಾಡಬೇಕು. ಮನ್ಸಾರೆ ಅವರ ಲೈಫಲ್ಲಿ ಏನ್ ನಡೀತಾ ಇದೆ ಅಥವಾ ಅವ್ರು ಏನ್ ಫೀಲ್ ಮಾಡ್ತಿದ್ದಾರೆ, ಅವ್ರ ಲೈಫಲ್ಲಿ ಯಾವ ರೀತಿಯಿಂದ ಅವರು ಸ್ಟ್ರಗಲ್ ಮಾಡ್ತಿದ್ದಾರೆ ಅಂತ ಮೇ ಬಿ ಅವ್ರು ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ನಿಮ್ಮ ಹತ್ರ ಅವ್ರು ಹೇಳ್ಕೊಂಡ್ರೆ ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ, ಅವರ ಫ್ಯಾಮಿಲಿ ಇಶ್ಯೂಸ್ ಆಗಿರ್ಬೋದು, ಕರಿಯರ್ ಇಶ್ಯೂಸ್ ಆಗಿರ್ಬೋದು, ಯಾವ್ದೇ ರೀತಿ ಫಿಲ್ಟರ್ ಇಲ್ಲದೆ ನಿಮ್ಮ ಹತ್ರ ಹೇಳ್ಕೊಂಡ್ರೆ ಅವ್ರ ಮನ್ಸು ಹಗುರ ಆಗುತ್ತೆ. ನೀವು ಅದಕ್ಕೆ ಸಜೆಷನ್ ಕೊಡ್ತೀರಾ, ಮೋಟಿವೇಟ್ ಮಾಡ್ತೀರಾ, ನಾನಿದ್ದೀನಿ, ನೀನ್ ಏನೇ ಬೇಕಾದ್ರೂ ಮಾಡು, ನಾನ್ ಬೆನ್ನೆಲುಬಾಗಿರ್ತೀನಿ ಅನ್ನೋ ಒಂದು ವರ್ಡ್ ನಿಮ್ಮಿಂದ ಅವ್ರಿಗೆ ಬೇಕಾಗಿದೆ. ಯಾಕಂತಂದ್ರೆ ನಿಮ್ಮ ಮಾತು ಅವ್ರಿಗೆ ತುಂಬಾನೇ ಪವರ್ ಅಪ್ ಮಾಡುತ್ತೆ ಅಂತ ಹೇಳ್ಬೋದು. ನೀವೇನ್ ಮೋಟಿವೇಟ್ ಮಾಡ್ತಿರಲ್ಲ, ನಿನ್ ಕೈಲಾಗತ್ತೆ, ನಿನ್ಗೆ ಆ ಕೆಪಾಸಿಟಿ ಇದೆ ಅಂತ ಹೇಳ್ಬಿಟ್ರೆ ಸಾಕು, ಈ ಒಂದು ವ್ಯಕ್ತಿಗೆ ಫೀಲ್ ಆಗುತ್ತೆ ದಟ್ ಹೌದು, ನನ್ಗೆ ಆ ಕೆಪಾಸಿಟಿ ಇದೆ, ನನ್ನ ವ್ಯಕ್ತಿ ಹತ್ರ ನಾನು ಎಲ್ಲಾ ವಿಚಾರಗಳನ್ನ ಹೇಳ್ಕೊಂಡ್ರೆ ಮೇ ಬಿ ಅವ್ರಿಗೂ ಕೂಡ ಫೀಲ್ ಆಗುತ್ತೆ ನನ್ನ ವ್ಯಕ್ತಿ ನನ್ನಿಂದ ಏನು ಮುಚ್ಚಿಡ್ತಾ ಇಲ್ಲ ಅಂತ. ಸೊ ನಿಮ್ಮಿಬ್ರ ಮಧ್ಯೆ ಯಾವುದೇ ರೀತಿ ಮುಚ್ಚು ಮರೆ ಇರಬಾರ್ದು ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಮೇ ಬಿ ಅವ್ರು ಏನೇ ಅವ್ರ ಲೈಫಲ್ಲಿ ನಡೀತಾ ಇದ್ರು ಅದೆಲ್ಲಾನು ಕೂಡ ನಿಮ್ಮ ಹತ್ರ ಮುಂದೆ ಬರುವಂತ ದಿನಗಳಲ್ಲಿ ಹೇಳ್ಕೊಬೇಕು. ಸೊ ಹೇಳ್ಕೊಂಡ್ರೆ ನನ್ನ ವ್ಯಕ್ತಿಗೆ ಅವ್ರಿಗೂ ಕೂಡ ಮನ್ಸಿಗೆ ನೆಮ್ಮದಿ ಆಗುತ್ತೆ, ನನ್ನ ವ್ಯಕ್ತಿ ಏನು ಹಿಂದೆ ನನ್ನ ಜೊತೆಗೆ ಕೆಟ್ಟ ತಪ್ಪು ಮಾಡ್ತಾ ಇಲ್ಲ, ಚೀಟಿಂಗ್ ಮಾಡ್ತಾ ಇಲ್ಲ ಅಂತ ಅವ್ರಿಗೂ ಫೀಲ್ ಆಗತ್ತೆ. ಸೊ ತುಂಬಾ ವರ್ಷ ಅಂದ್ರೆ ಲೈಕ್ ಏನೋ ತುಂಬಾನೇ ಈ ಒಂದು ವ್ಯಕ್ತಿಗೆ ಫೀಲ್ ಆಗುತ್ತೆ that I am in a right path. So ನಿಮ್ಮ ಜೊತೆಗೆ ಲೈಫ್ ನಲ್ಲಿ ಹೋಗ್ತಾ ಇರೋದನ್ನ ನೋಡಿ ಒಂದ್ ಒಳ್ಳೆ ಲೈಫ್ ಪಾತ್ ಅಲ್ಲಿ ಇದೀನಿ ಅನ್ನೋದು ಅವ್ರಿಗೆ ತುಂಬಾನೇ ಫೀಲ್ ಆಗುತ್ತೆ. And this person wants to be with you. ಅವರು ದೇವ್ರ ಹತ್ರ ಕೇಳ್ಕೊಂಡಿದ್ರು ದಟ್ ಒಂದ್ ಒಳ್ಳೆ ವ್ಯಕ್ತಿ ನಂಗೆ ಕೊಡ್ಲಿ, ಒಂದ್ ಒಳ್ಳೆ ವ್ಯಕ್ತಿ ನನ್ನ ಜೀವನದಲ್ಲಿ ಬಂದ್ರೆ ಈ ರೀತಿ ಕ್ವಾಲಿಟೀಸ್ ಇರ್ಬೇಕು ಅಂತ ಹೇಳ್ಕೊಂಡಿದ್ರು. ಬಟ್ ಅವರ ಒಂದು ರಿಯಾಲಿಟಿಗಿಂತ ದೇವರು ನಿಮ್ಮಲ್ಲಿ ಎಲ್ಲಾ ರೀತಿಯಿಂದಲೂ ಅವರು ಬೇಡ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ನಿಮ್ಮಲ್ಲಿ ಆ ಕ್ವಾಲಿಟೀಸ್ ಇದೆ. ಇದೆಲ್ಲ ನೋಡಿದಾಗ ದೇವರಿಗೆ thanks ಹೇಳ್ಬೇಕು ಅಂತ ಅವ್ರಿಗೆ ಫೀಲ್ ಆಗುತ್ತೆ. Because of Hierophant. Hierophant is thinking ಯೂನಿವರ್ಸ್ಗೆ ನಾನು ಸಾರಿ, ಲೈಕ್ ಸಾರಿ ಕೇಳಿ ಫರ್ಗಿವ್ ಮಾಡಿ ಆಮೇಲೆ thanks ನ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಯಾಕಂತಂದ್ರೆ ಅವ್ರ ಲೈಫಲ್ಲಿ ನೀವು ಸಿಗಕ್ಕಿಂತ ಮುಂಚೆ ಅವ್ರ ಲೈಫಲ್ಲಿ ತುಂಬಾ ಕಷ್ಟಗಳನ್ನ ನೋಡಿದ್ದಾರೆ and in the same time ತುಂಬಾನೇ ಹಾರ್ಟ್ ಬ್ರೇಕ್ಸಸ್ ನ ನೋಡಿದ್ದಾರೆ. ಸೊ ಕೆಲವೊಂದು ವ್ಯಕ್ತಿಗಳಿಂದ ಇವರು ಲವ್ ಮಾಡಿ ಅಂಡ್ ಇದೆಲ್ಲ ಅವ್ರಿಗೆ ತುಂಬಾನೇ ಹಾರ್ಟ್ ಬ್ರೇಕ್, ಹಾರ್ಟ್ ವೀಕ್ ಎಲ್ಲವೂ ಕೂಡ ಅವ್ರ ಲೈಫಲ್ಲಿ ನಡೆದೋಗಿದೆ. ಸೊ ನೀವು ಅವ್ರ ಲೈಫಲ್ಲಿ ಬಂದ ಮೇಲೆ ಒಂದ್ ನಿಜವಾದ ಪ್ರೀತಿನ ಅವ್ರ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಅವ್ರು ಸ್ಟಾರ್ಟ್ ಮಾಡಿದ್ರು. ಅಂಡ್ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಅವ್ರಿಗೆ ಗೊತ್ತಾಯ್ತು ಜೀವನ ಅಂದ್ರೆ ಏನು, ಸಂಬಂಧ ಅಂದ್ರೆ ಏನು, ರಿಲೇಶನ್ಶಿಪ್ ವ್ಯಾಲ್ಯೂಸ್ ಅಂದ್ರೆ ಏನು, ಲೈಫ್ ಅಂತ ಬಂದ್ಮೇಲೆ ಏನೆಲ್ಲ ಇರತ್ತೆ, ಏನೆಲ್ಲ ಇರಲ್ಲ, ಎಲ್ಲವೂ ಕೂಡ ನೀವು ಅವ್ರಿಗೆ ಹೇಳ್ಕೊಟ್ಟಿದ್ದೀರಾ, ತೋರಿಸಿದ್ದೀರಾ. ಸೊ ಇದೆಲ್ಲ ನೋಡಿದಾಗ ನಿಮ್ಮ ಪರ್ಸನ್ ಫೀಲ್ ಇವರು ಯಾವತ್ತಿಗೂ ನನ್ನ ವ್ಯಕ್ತಿಯಾಗೇ ಇರ್ಬೇಕು, ನಮ್ಮಿಬ್ರ ಮಧ್ಯೆ ಯಾರು ಕೂಡ ಬರೋದು ಬೇಡ. So this person is thinking that ನನ್ನ ವ್ಯಕ್ತಿ ನನಗ್ ಮಾತ್ರ ಸೀಮಿತವಾಗಿರ್ಬೇಕು ಅನ್ನೋ ಒಂದು ಸ್ವಾರ್ಥ ತುಂಬಾನೇ ಇದೆ. ಅಂದ್ರೆ ನೀವು ಅವ್ರಿಗೆ ಯಾರ ಮುಂದೆನೂ ಕೂಡ ಅಟ್ಯಾಚ್ಮೆಂಟ್ ತೋರ್ಸ್ಕೋಬಾರ್ದು, ನನಗ್ ಮಾತ್ರ ನೀವು ಅಟ್ಯಾಚ್ಡ್ ಆಗಿದ್ರ ಅಂತ ಇರ್ಬೇಕು, ಈ ರೀತಿ ಅವ್ರಿಗೆ ತುಂಬಾನೇ ಫೀಲ್ ಆಗುತ್ತೆ. ಅವರು ನಿಮ್ಮನ್ನ ತುಂಬಾ ಇಷ್ಟಪಡ್ತಿದ್ದಾರೆ, ತುಂಬಾ ಪ್ರೀತಿ ಮಾಡ್ತಿದ್ದಾರೆ. ಸೊ ತುಂಬಾ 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 ನಿಮ್ಮನ್ನ ಹಚ್ಕೊಂಡಿದ್ದಾರೆ. ತುಂಬಾನೇ ಒಂದ್ ವ್ಯಕ್ತಿಗೆ ಫೀಲ್ ಆಗತ್ತೆ ನೀವು ಅವ್ರ ಲೈಫ್ ಅಲ್ಲಿ ಇದ್ರೆ ಅವ್ರು ಖುಷಿಯಾಗಿರ್ತಾರೆ. ಅವರ ಒಂದು ಟ್ರೂ ಹ್ಯಾಪಿನೆಸ್ ನೀವು. So this is all this person feel. So ಅವರ ಒಂದು ವಿಶ್ ಫುಲ್ಫಿಲ್ಮೆಂಟ್ ಏನಾದ್ರೂ ಇದೆ ಅವರ ಜೀವನದಲ್ಲಿ ಅಂದ್ರೆ that is you ಅಂತ ಹೇಳ್ತಾ, God bless you and take care, guys.